Ladies and gentleman, Karnataka ರಾಜ್ಯದಲ್ಲಿ ರಾಜಕೀಯ ಧ್ರುವೀಕರಣ ಪ್ರಾರಂಭವಾಗಿದೆಯಾ? ಅಧಿಕಾರ ಹಸ್ತಾಂತರದ ಕ್ರಾಂತಿ ಸೈಲೆಂಟ್ ಆಗುವ ಲಕ್ಷಣಗಳು ಕಾಣ್ತಾ ಇಲ್ವಾ? ಅಧಿಕಾರ ಹಸ್ತಾಂತರ ಅನ್ನುವ ವಿಚಾರಕ್ಕೆ ಫುಲ್ ಸ್ಟಾಪ್ ಇಡಬೇಕಾದವರು ಯಾರು? 2.5 ವರ್ಷಗಳ ನಂತರ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಲಿಕ್ಕೆ High Command ಒಪ್ಪಿಕೊಂಡಿತ್ತ? ಹಾಗಾದ್ರೆ High Command ಭೇಟಿಗೆ ದೆಹಲಿಗೆ ಹೋದರೂ ಕೂಡ ರಾಹುಲ್ ಗಾಂಧಿ ಡಿಕೆಯನ್ನ ಯಾಕೆ ಭೇಟಿ ಮಾಡಿಲ್ಲ? ಮಲ್ಲಿಕಾರ್ಜುನ ಖರ್ಗೆ ಕೈ ಚೆಲ್ಲಿದ್ಯಾಕೆ? ಹಾಗಾದ್ರೆ ಇದಕ್ಕೆ ಬರಬೇಕಾದ High Command ನಾಯಕರು ಯಾರು? ಕೆಸಿ ವೇಣುಗೋಪಾಲ್ ಕಡೆಯಿಂದ ಈ ಒಂದು ಕ್ರಾಂತಿಗೆ ಫುಲ್ ಸ್ಟಾಪ್ ಇಡ್ಲಿಕ್ಕೆ ಆಗುತ್ತಾ? ಸುರ್ಜೇವಾಲಾ ಏನಾದರೂ ಮ್ಯಾಜಿಕ್ ಮಾಡ್ತಾರಾ? ಇಲ್ಲ ಅನ್ನುತ್ತೆ High Command ಮೂಲಗಳು. ಇದಕ್ಕೆ ಬರಬೇಕಾಗಿರೋದು ಪ್ರಿಯಾಂಕಾ ಗಾಂಧಿ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಹೇಮಂತ್. ಎಸ್ ವೀಕ್ಷಕರೇ, ನವೆಂಬರ್ 20 ಮುಖ್ಯಮಂತ್ರಿಯಾಗಿ 2.5 ವರ್ಷದ ಅವಧಿಯನ್ನ ಪೂರೈಸ್ತಾರೆ ಸಿದ್ದರಾಮಯ್ಯನವರು, ಪೂರೈಸಿದ್ದಾರೆ. ನವೆಂಬರ್ 21ರ ನಂತರ ರಾಜ್ಯದಲ್ಲಿ ರಾಜಕೀಯ ಧ್ರುವೀಕರಣ ಪ್ರಾರಂಭವಾಗುತ್ತೆ, ರಾಜ್ಯದಲ್ಲಿ ರಾಜಕೀಯ ಕ್ರಾಂತಿ ಶುರುವಾಗುತ್ತೆ ಅನ್ನುವ ಮಾತುಗಳು ಏನು ಕೇಳಿ ಬರ್ತಾ ಇತ್ತು ರಾಜಕೀಯ ವಲಯದಲ್ಲಿ, ಅದೇ ರೀತಿಯ ಕ್ರಾಂತಿ ಪ್ರಾರಂಭವಾಗಿದೆ. ಕ್ರಾಂತಿಯೂ ಇಲ್ಲ ಭ್ರಾಂತಿಯೂ ಇಲ್ಲ ಅಂತ ಎಲ್ಲಿ ಮುಖ್ಯಮಂತ್ರಿಯವರು ಹೇಳ್ತಾ ಇದ್ರು, ಆದರೆ ಕ್ರಾಂತಿ ಪ್ರಾರಂಭವಾಗಿರೋದು ಮುಖ್ಯಮಂತ್ರಿಗಳ ಗಮನಕ್ಕೂ ಬಂದಿದೆ. ಈ ಕ್ರಾಂತಿಯ ವಿಚಾರವನ್ನ ಇಟ್ಟುಕೊಂಡು ಸಹೋದರರು ಸಿಡಿದೆದ್ದಿದ್ದಾರೆ. DK Shivakumar, DK Suresh ತನ್ನದೇ ಆದ ರಾಜಕೀಯ ದಾಳಗಳನ್ನ ಉದುರಿಸ್ತಾ ಇದ್ದಾರೆ. ಚೆಸ್ನಲ್ಲಿ ಮಾಸ್ಟರ್ ಆಗಿರುವಂತಹ ಡಿಕೆ ಶಿವಕುಮಾರ್ ಚದುರಂಗದಾಟವನ್ನ ಆಡ್ತಾ ಇದ್ರೆ, ಸಿದ್ದರಾಮಯ್ಯನವರು ಬೇರೆಯದೇ ರೀತಿಯ ತಂತ್ರವನ್ನ, ರಾಜಕೀಯ ದಾಟವನ್ನ ಆಡ್ತಾ ಇದ್ದಾರೆ. ಇದೆಲ್ಲದರ ಒಟ್ಟಣ ಚಿತ್ರಣ ನವೆಂಬರ್ ಕ್ರಾಂತಿ ಕರ್ನಾಟಕ ರಾಜಕಾರಣದಲ್ಲಿ ಪ್ರಾರಂಭವಾಗಿದೆ. ಈ ಕ್ರಾಂತಿಗೆ ಫುಲ್ ಸ್ಟಾಪ್ ಇಡಬೇಕಾದಂತಹ High Command ಸೈಲೆಂಟ್ ಆಗಿದೆ. ಮಲ್ಲಿಕಾರ್ಜುನ ಖರ್ಗೆಯವರು ಇದರ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಯಾರೂ ಕೂಡ ದೆಹಲಿಗೆ ಬರಬೇಡಿ, ಈ ರೀತಿಯ ಯಾವುದೇ ರೀತಿಯ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಡಿ ಅಂತ ಹೇಳಿದ್ರು ಕೂಡ ಕಾಂಗ್ರೆಸ್ನಲ್ಲಿ ತೆರೆಮರೆಯ ಆಟಗಳು ಏನು ನಡೀತಾ ಇತ್ತು ಅದು ಈಗ ತೆರೆಯ ಮೇಲೆ ಬರ್ತಾ ಇದೆ. ನಾನಾ ನೀನಾ ಅನ್ನುವ ಜಿದ್ದ ಜಿದ್ದಿಗೆ ರಾಜಕೀಯ ನಾಯಕರು ರೆಡಿಯಾಗಿದ್ದಾರೆ. ಎಲ್ಲರೂ ತನ್ನದೇ ಆದಂತಹ ಹುದ್ದೆಯ ಘನತೆ ಗೌರವಕ್ಕಾಗಿ ಈಗ ಅಖಾಡಕ್ಕಿಳಿದಿದ್ದಾರೆ. ಹೋರಾಟ ಪ್ರಾರಂಭವಾಗಿದೆ. ಆದರೆ ಈ ಹೋರಾಟದಲ್ಲಿ ಗೆಲ್ಲೋರು ಯಾರು, ಗೆಲ್ಲುವ ತಂಡವನ್ನ ನಿರ್ಧಾರ ಮಾಡುವಂಥ ಅಂಪೈರ್ ಯಾರು ಅನ್ನೋ ಚರ್ಚೆಗೆ ಈಗ ಫುಲ್ ಸ್ಟಾಪ್ ಇಡುವಂಥ ಸಂದರ್ಭ ಬಂದಿದೆ. ಯಾಕಂದ್ರೆ ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ಏನ್ ಬೆಳವಣಿಗೆಗಳಾಗ್ತಾ ಇದೆ, ರಾಹುಲ್ ಗಾಂಧಿ ವಿದೇಶದಲ್ಲಿದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಕೈ ಚೆಲ್ಲಿ ಕೂತಿದ್ದಾರೆ. ಇಂತಹ ಸಂದರ್ಭದಲ್ಲೇ ಅಖಾಡ ಕಿಳಿತಾ ಇದ್ದಾರೆ ಪ್ರಿಯಾಂಕಾ ಗಾಂಧಿ ವಾದ್ರಾ.
ಎಸ್ ವೀಕ್ಷಕರೇ, 2023ರಲ್ಲಿ 135ರಷ್ಟು ಪ್ರಚಂಡ ಸ್ಥಾನಗಳನ್ನು ಪಡೆದು ಅತ್ಯಮೂಲ್ಯ ಬಹುಮತದೊಂದಿಗೆ ಸರ್ಕಾರ ರಚಿಸಿಕೊಂಡಿದ್ದ ಕಾಂಗ್ರೆಸ್ ಈಗ ಸಂಕಷ್ಟದಲ್ಲಿದೆ. 2.5 ವರ್ಷಗಳ ಅವಧಿಯ ನಂತರ ಎರಡನೇ ಅವಧಿಗೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಬೇಕು ಅಂತ ಹೇಳಿ ಹಲವು ನಾಯಕರು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ರು ಕೂಡ ಸಿದ್ದರಾಮಯ್ಯನವರು ಇದನ್ನು ತಳ್ಳಿಕೊಂಡು ಬಂದಿದ್ರು. ಯಾವುದೇ ರೀತಿಯ ಅಧಿಕಾರ ಹಸ್ತಾಂತರದ ಪ್ರಶ್ನೆಯೇ ಇಲ್ಲ, 5 ವರ್ಷ ನಾನೇ ಸಿಎಂ ಅಂತ ಹೇಳಿ ಘೋಷಣೆ ಮಾಡಿದ್ರು. ಒಂದು ಹೆಜ್ಜೆ ಮುಂದೆ ಹೋಗಿ ಇನ್ನುಳಿದ 2 ಬಜೆಟ್ಗಳನ್ನು ನಾನೇ ಮಂಡನೆ ಮಾಡ್ತೀನಿ ಅನ್ನುವಂತಹ ಮಾತನ್ನ ಸಿದ್ದರಾಮಯ್ಯನವರು ಈಗಾಗಲೇ ಹೇಳಿದ್ದಾರೆ. ಆದರೆ ಡಿಕೆ ಶಿವಕುಮಾರ್ ಇದ್ಯಾವುದಕ್ಕೂ ಸೊಪ್ಪಾಗ್ತಾ ಇಲ್ಲ, ಡಿಕೆ ಸುರೇಶ್ ಅವರಿಗೆ ಸಾಥ್ ಕೊಡ್ತಾ ಇದ್ದಾರೆ. ಈ ಇಬ್ಬರು ಜಗಜ್ಜಟ್ಟಿ ಅಣ್ಣ ತಮ್ಮಂದಿರು ಸವಾಲನ್ನ ಎಸ್ತಾ ಇದ್ದಾರೆ ಕಾಂಗ್ರೆಸ್ ಹೈಕಮಾಂಡ್ಗೆ. ಸಿದ್ದರಾಮಯ್ಯನವರು ಏನ್ ಮಾಡ್ಬೇಕೋ ಮಾಡ್ಲಿ, ಅವರಿಗೆ ಆಲ್ the best ಅಂತ ಹೇಳಿದ್ದಾರೆ ಡಿಕೆ ಶಿವಕುಮಾರ್. ಆದ್ರೆ ತೆರೆಮರೆಯಲ್ಲಿ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿ ಅಂತ ಹೇಳಿ ಡಿಕೆ ಸುರೇಶ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಚಾಟಿ ಏಟನ್ನ ಕೊಟ್ಟಿದ್ದಾರೆ. ಈ ಎಲ್ಲದರ ಒಟ್ಟಾರೆ ಚಿತ್ರಣಕ್ಕೆ ಪ್ರಿಯಾಂಕಾ ಗಾಂಧಿ ಎಂಟ್ರಿಯಾಗಿದ್ದಾರೆ. ನಾಳೆ ಭಾನುವಾರ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಇಬ್ಬರನ್ನೂ ಕೂಡ ದೆಹಲಿಗೆ ಕರೆಸಿಕೊಂಡು ಮಾತನಾಡಿ ಸಮಸ್ಯೆಯನ್ನ ಬಗೆಹರಿಸುವ ಎಕ್ಸ್ಕ್ಲೂಸಿವ್ ಮಾಹಿತಿಗಳು ದೆಹಲಿಯಿಂದ ಬರ್ತಾ ಇದ್ದಾವೆ. ಪ್ರಿಯಾಂಕಾ ಗಾಂಧಿ ಸಮ್ಮುಖದಲ್ಲಿ ಈ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತಾ ಕಾದು ನೋಡಬೇಕಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್.